Praise the Lord. Greetings to all in the name of our Lord and Savior Jesus Christ. Today's Bible verse, Lamentations chapter 5, verse 22. Thou hast utterly rejected us, thou art very wroth against us. ಪ್ರಲಾಪಗಳು 5ನೇ ಅಧ್ಯಾಯ 22ನೇ ವಚನ. ನಮ್ಮನ್ನು ನಿನ್ನ ಕಡೆಗೆ ತಿರುಗಿಸು, ನೀನು ತಿರುಗಿಸಿದ ಹಾಗೆ ತಿರುಗುವೆವು, ಪೂರ್ವಕಾಲದ ಸುಸ್ಥಿತಿಯನ್ನು ನಮಗೆ ಮತ್ತೆ ದಯಪಾಲಿಸು. ಇಲ್ಲಿ ಯೆರೆಮೀಯ ಪ್ರವಾದಿಯು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನನ್ನ ದಿನಗಳನ್ನು ನೂತನಪಡಿಸು ಎಂಬುದಾಗಿ. ಹಳೇ ಕಾಲದಲ್ಲಿ, ಪೂರ್ವಕಾಲದಲ್ಲಿ ಇದ್ದ ನಮ್ಮ ಸುಸ್ಥಿತಿ, ಒಳ್ಳೆಯ ಸ್ಥಿತಿಯನ್ನು ತಿರುಗಿ ಮತ್ತೆ ದಯಪಾಲಿಸು ಎಂಬುದಾಗಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅವನ ಸಾಧಾರಣವಾದ ಹೊಸ ದಿನಗಳನ್ನು ಎಣಿಸದೆ ಹಳೆಯ ದಿನಗಳನ್ನೇ ತಿರುಗಿ ಮತ್ತೆ ನಮಗೆ ದಯಪಾಲಿಸು, ಅವುಗಳನ್ನು ನೂತನ ಪಡಿಸು ಎಂಬುದಾಗಿ ಇಲ್ಲಿ ಯೆರೆಮೀಯ ಪ್ರವಾದಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ಇರುವ ಹಳೆಯ ದಿನಗಳನ್ನು, ಆ ಪೂರ್ವಕಾಲದ ದಿನಗಳನ್ನು ಜ್ಞಾಪಿಸಿಕೊಳ್ಳಿರಿ. ನಾವು ಕೂಡ ಸತ್ಯವೇದವನ್ನು ತೆಗೆದು ನೋಡುವಾಗ, ಆದಿಕಾಂಡಕ್ಕೆ ಹೋಗುವಾಗ ಅಲ್ಲಿ ಕರ್ತನು ಮನುಷ್ಯನನ್ನು ಹುಡುಕಿ ಭೂಮಿಗೆ ಇಳಿದು ಬರುವಂತಹ ದಿನಗಳಿದ್ದವು. ಸಂಜೆಯ ತಂಗಾಳಿಯಲ್ಲಿ ಮನುಷ್ಯನೊಂದಿಗೆ ಸಂಚರಿಸಿದಂತಹ ದಿನಗಳು ಅವುಗಳಾಗಿದ್ದವು. ದೇವರಿಗೂ ಮನುಷ್ಯರಿಗೂ ಮಧ್ಯೆ ಆಳವಾದ ಸಂಬಂಧದ ಐಕ್ಯತೆಯ ದಿನಗಳು ಅವುಗಳಾಗಿದ್ದವು. ಅದು ಕರ್ತನಲ್ಲಿ ಸಂತೋಷಕರವಾದಂತಹ ದಿನ ಅದಾಗಿತ್ತು. ಕರ್ತನಲ್ಲಿ ಸಂತೋಷ ಪಡುವಂತಹ ದಿನಗಳು ಅವುಗಳಾಗಿದ್ದವು ಪ್ರಿಯರೇ. ಆ ರೀತಿಯಲ್ಲಿ ಯೆರೆಮೀಯ ಪ್ರವಾದಿ ಪ್ರಾರ್ಥಿಸ್ತಾ ಇದ್ದಾರೆ, ಪೂರ್ವಕಾಲದ ಸುಸ್ಥಿತಿ ನಮಗೆ ಮತ್ತೆ ದಯಪಾಲಿಸು ಎಂಬುದಾಗಿ. ನಿನ್ನ ಜೀವಿತದಲ್ಲಿಯೂ ಕೂಡ ಹಳೆಯ ಕಾಲದಲ್ಲಿ, ಪೂರ್ವಕಾಲದಲ್ಲಿ ನೀನು ಸುಸ್ಥಿತಿಯಲ್ಲಿ ಇರಬಹುದು. ಈಗ ನಿನ್ನ ಸ್ಥಿತಿ ಕೆಟ್ಟದಾಗಿರಬಹುದು. ನೀನು ದೇವರ ಬಳಿ ಪ್ರಾರ್ಥನೆ ಮಾಡು. ದೇವರು ಖಂಡಿತವಾಗಿಯೂ ಆ ಹಳೆಯ ಸುಸ್ಥಿತಿಯನ್ನು ತಿರುಗಿ ಮತ್ತೆ ನಿನಗೆ ದಯಪಾಲಿಸುವರು. ಒಬ್ಬ ಯೌವನಸ್ಥನು ಒಳ್ಳೆಯ ಕುಟುಂಬದಲ್ಲಿ ಜನಿಸಿದನು. ಅವನ ತಂದೆ ತಾಯಿಗಳು ಉತ್ತಮ ವ್ಯಕ್ತಿಗಳಾಗಿದ್ದರು, ಸಹೋದರ ಸಹೋದರಿಯರು ಉತ್ತಮ ವ್ಯಕ್ತಿಗಳಾಗಿದ್ದರು. ಒಂದು ಒಳ್ಳೆಯ ಕುಟುಂಬ ಅವರದಾಗಿತ್ತು, ಭಯಭಕ್ತಿಯುಳ್ಳ ಕುಟುಂಬ ಅವರದಾಗಿತ್ತು. ಆದರೆ ಅವನು ತನ್ನ ಯೌವನ ಕಾಲದಲ್ಲಿ ಸ್ನೇಹಿತರ ಮೂಲಕವಾಗಿ ಈ ಲೋಕದ ಆಶಾಪಾಶಗಳಿಗೆ ಒಳಗಾಗಿ ಕೆಟ್ಟು ಹೋಗಿದ್ದನು. ಘೋರ ವ್ಯಾಧಿ ಅವನಿಗೆ ಬರುತ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಮರಣ ಸಮೀಪಿಸಿರುವಾಗ ಅವನು ದುಃಖಿತನಾಗಿ ಚಿಂತೆಯಲ್ಲಿರ್ತಾನೆ. ಒಬ್ಬ ದೇವಭಕ್ತರು ಆತನ ಬಳಿ ಬಂದು ಯೆರೆಮೀಯ 18:4 ವಾಕ್ಯವನ್ನು ತೋರಿಸಿ, ಆ ಕುಂಬಾರನು ಜೇಡಿ ಮಣ್ಣಿನಿಂದ ಮಾಡುತ್ತಿದ್ದ ಪಾತ್ರೆ ಅವನ ಕೈಯಲ್ಲಿ ಕೆಟ್ಟು ಹೋಗಲು ಪುನಃ ತನಗೆ ಸರಿತೋಚಿದ ಹಾಗೆ ಹೊಸ ಪಾತ್ರೆಯನ್ನಾಗಿ ಮಾಡಿದರು ಎನ್ನುವ ವಾಕ್ಯವನ್ನು ಓದಿ ಅವನಿಗಾಗಿ ಪ್ರಾರ್ಥನೆ ಮಾಡಿದರು. ಆಗ ಅವನು ಕೇಳಿಸಿಕೊಂಡು ತನ್ನ ಜೀವಿತದಲ್ಲಿರುವ ಆ ಹಳೆಯ ದಿನಗಳನ್ನು ಜ್ಞಾಪಿಸಿಕೊಂಡು, ಈ ಕುಂಬಾರನ ಬಳಿ ಇರುವ ಪಾತ್ರೆ ಕೆಟ್ಟು ಹೋದಾಗ ಮತ್ತೆ ಸುಸ್ಥಿತಿಗೆ ತಂದು ಉತ್ತಮ ಪಾತ್ರೆಯನ್ನಾಗಿ ಮಾಡಿದ್ದನ್ನು ಕೇಳಿಸಿಕೊಂಡಂತ ಆ ವ್ಯಕ್ತಿ, ನನ್ನ ಹಳೆಯ ದಿನಗಳನ್ನು ನನಗೆ ತಿರುಗಿ ತೋರಿಸಿಕೊಡು, ತಿರುಗಿ ನನ್ನ ಜೀವನದಲ್ಲಿ ದಯಪಾಲಿಸು, ಪೂರ್ವಕಾಲದ ಸುಸ್ಥಿತಿಯನ್ನು ನನಗೆ ಮತ್ತೆ ದಯಪಾಲಿಸು ಎಂಬುದಾಗಿ ದೇವರ ಬಳಿ ಪ್ರಾರ್ಥನೆ ಮಾಡುತ್ತಾನೆ. ಆಗ ದೇವರು ಅವನನ್ನು ಆಶೀರ್ವದಿಸಿ ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಸುಸ್ಥಿತಿಯನ್ನು ಕೊಡುತ್ತಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಈ ದಿನಗಳು ಕೃಪೆಯ ದಿನಗಳಾಗಿವೆ. ನಮ್ಮ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಿದ್ದಾರೆ. ನಮಗೆ ಸಿಕ್ಕಿರುವ ಈ ಪ್ರತಿಯೊಂದೊಂದು ದಿನದಲ್ಲಿ ನಾವು ಕರ್ತನ ನಾಮವನ್ನು ಮಹಿಮೆ ಪಡಿಸೋಣ. ಆದಿಯಲ್ಲಿ ಭೂಮಿ ಕ್ರಯವಿಲ್ಲದೆ ಇತ್ತು, ಬರಿದಾಗಿತ್ತು. ಆದರೆ ದೇವರು ಎಲ್ಲವನ್ನ ನೂತನ ಮಾಡಿದರು. ಮನುಷ್ಯನು ತನ್ನ ಪಾಪದ ನಿಮಿತ್ತವಾಗಿ ದೇವರ ಪ್ರೀತಿ, ದೇವರ ಐಕ್ಯತೆಯನ್ನು ಕಳೆದುಕೊಂಡನು. ಆದರೆ ನಮ್ಮ ದೇವರು ತಿರುಗಿ ಅದನ್ನು ಸರಿಪಡಿಸುವುದಕ್ಕಾಗಿ ಈ ಭೂಮಿಗೆ ಇಳಿದು ಬಂದಿದ್ದಾರೆ, ನರಮಾನವನಾಗಿ ಬಂದಿದ್ದಾರೆ. ಮಾನವ ಅವತಾರವನ್ನು ತಾಳಿ ತಿರುಗಿ ನಮ್ಮ ಜೀವನವನ್ನು ಸರಿಪಡಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಆದ್ದರಿಂದ ಇಂದೇ ನಾವು ಕರ್ತನ ಬಳಿಗೆ ಬರೋಣ. ನನ್ನ ಪ್ರಿಯ ದೇವ ಮಕ್ಕಳೇ, ಕರ್ತನು ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿರುವ ಎಲ್ಲ ದುಸ್ಥಿತಿಯನ್ನು ಹೋಗಲಾಡಿಸಿ ಮತ್ತೆ ಸುಸ್ಥಿತಿಯನ್ನು ಬರಮಾಡ್ತಾರೆ. ಹೊಸ ದಿನಗಳನ್ನು ನೋಡುವಂತೆ ನಿಮ್ಮ ಜೀವಿತದಲ್ಲಿ ಮಾಡುತ್ತಾರೆ. ಹೊಸ ಆಶೀರ್ವಾದಗಳಿಂದ ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ. ಅಂದು ಯೆರೆಮೀಯ ಪ್ರವಾದಿ ಪ್ರಾರ್ಥನೆ ಮಾಡಿದ ಹಾಗೆ ಇಂದು ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೇವಪ್ಪ. ನಮ್ಮ ಪೂರ್ವಕಾಲದ ಸುಸ್ಥಿತಿಯನ್ನು ನಮಗೆ ಮತ್ತೆ ದಯಪಾಲಿಸಪ್ಪ. ಅನೇಕರು ಕರ್ತನೆ ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾರೆ ಸ್ವಾಮಿ, ಅವರ ಜೀವನ ಹಾಳಾಗಿ ಹೋಗುತ್ತಾ ಇದೆ ಕರ್ತನೆ. ಆದುದರಿಂದ ಅವರೆಲ್ಲರನ್ನ ಕನಿಕರಿಸು, ಕಾಪಾಡು, ರಕ್ಷಿಸು, ನಿನ್ನ ಕಡೆಗೆ ಅವರನ್ನು ತಿರುಗಿಸಿಕೊ ಸ್ವಾಮಿ. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.